ಗಂಟೆ 2, 2:10 ಆಯಿತು. ಊಟ ಮಾಡಲಿಲ್ಲ. ಊಟ ಮಾಡಲಿಲ್ಲ ಯಾಕಂದರೆ ನೈಟು ಗಾಡಿ ಓಡಿಸ್ಬೇಕಾದ್ರೆ ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಿದ್ದೆ ಬರುತ್ತೆ ಅಂತ. ಪಾರ್ಟಿ ಫೋನ್ ಮೇಲೆ ಫೋನ್ ಮಾಡ್ತವ್ರೆ, ಸಾಯಂಕಾಲ 5 ಗಂಟೆಗೆ ಮುಟ್ಬೋದಾ ಅಂತ ಹೇಳಿ. ನೋಡೋಣ, ಆದಷ್ಟು ಟ್ರೈ ಮಾಡೋಣ. ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ದಾರಿ, KSRTC bus stand. Two ವೀಲರ್ನವ್ರು ಬರಬೇಕಾದ್ರೆ ಭಯಾನೇ ಆಗುತ್ತೆ. ಅಯ್ಯ, ಅಲ್ಲಿ ಜಸ್ಟ್ ಇವಾಗ ಕಾರು ಮತ್ತು ರಿಕ್ಷಾದ ಮಧ್ಯ ಮುಖಾಮುಖಿ ಆಗ್ತಾಯಿತ್ತು. K19 hotel ಹೇಳ್ತು ನೋಡಿ, ಇಂಡಿಯನ್ KA19 restaurant.
Kaltappa, idli, chicken sukka, Pulimunchi, ಮುಟ್ಟೆಗಸಿ, chicken ಸೇರ್ವಾ.
ತಿಂಡಿ ಗಾಡಿಯೆಲ್ಲ ಅನ್ಲೋಡ್ ಆಯಿತು. ಓಡೋಡಿ ಬಂದದಕ್ಕೆ ಒಂದು ಪ್ರಯೋಜನ ಆಯಿತು. ಎಲ್ರಿಗೂ ಟಾಟಾ ಬಾಬಾ ಅಂತ ಹೇಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ. ಬಳ್ಳಾರಿ ಚಳ್ಳಕೆರೆ ಹೈವೇಲಿ ಬರಬೇಕಾದ್ರೆ ಒಂದು ಗಾಡಿಯಲ್ಲಿ ನನಗೇನೋ ಕಾಣಿಸ್ತು, ಅದಕ್ಕೋಸ್ಕರ ಆ ಗಾಡಿನ ಝೂಮ್ ಮಾಡಿ ವೀಡಿಯೋ ಮಾಡ್ಕೊಂಡು ಬಂದೆ. ನೋಡಬೇಕಾದ್ರೆ ಡ್ರೈವರ್ ಪಕ್ಕದಲ್ಲಿ ಒಂದು ಹುಡುಗ, ಅವ್ರ ಮಗನ ಗೊತ್ತಿಲ್ಲ, ಅವನು ನೋಡಿ ವ್ಯಂಗ್ಯವಾಗಿ ಇದೆಲ್ಲ ಮಾಡ್ತಿದ್ದ. ಇನ್ನು ಗಾಡಿ ನೋಡಿ ಒಂದು ಸಲ ಓವರ್ಟೇಕ್ ಮಾಡಿದಾಗ ನನಗೆ ಗೊತ್ತಾಯಿತು. ಆಮೇಲೆ ಟಾಟಾ ಗೀಟ ಎಲ್ಲ ಮಾಡ್ಕೊಂಡಿದ್ದ. ಆದರೂ ಒಂದು ಮಾತು ಹೇಳ್ತೀನಿ ಅಣ್ಣ, ಯಾಕಂದರೆ ಇದು ಮಕ್ಕಳನ್ನು ಕೂತ್ಕೊಳ್ಸೋದು ತುಂಬ ಡೇಂಜರ್, ಅದು ರೈಟ್ ಸೈಡಲ್ಲಿ. ಎಗ್ ರೈಸ್ ತಗೊಳ್ಳೋಣ ಅಂತ, ಊಟ ಏನು ಸಿಗಿಲ್ಲ. ಎರಡ
ನಾನು ಭಟ್ರಲ್ಲ,
ಬಟ್ ಪರವಾಗಿಲ್ಲ. ಗಂಟೆ 2, 2:10 ಆಯಿತು. ಊಟ ಮಾಡಲಿಲ್ಲ. ಊಟ ಮಾಡಲಿಲ್ಲ ಯಾಕಂದರೆ ನೈಟು ಗಾಡಿ ಓಡಿಸ್ಬೇಕಾದ್ರೆ ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಿದ್ದೆ ಬರುತ್ತೆ ಅಂತ ಹೇಳಿ ಊಟ ಮಾಡಿಲ್ಲ. ಇವಾಗ ಸ್ವಲ್ಪ ಹೊಟ್ಟೆ ಹಸೀತು, ಹಂಗಾಗಿ ನಮ್ಮ ಎಗ್ ರೈಸು ದಾಸ್ ಅವ್ರ ಎಗ್ ರೈಸ್ ಇದ್ದಲ್ಲಿ ಹಿರಿಯೂರು ಟೋಲ್ ಹತ್ರ ಆ ಕಡೆಯಿಂದ ಬರಬೇಕಾದ್ರೆ ರೈಟ್ ಸೈಡಲ್ಲಿ ಫಸ್ಟಿಗೆ ಸಿಗೋವಂಥ ಅಂಗಡಿ ದಾಸ್ ಅವ್ರದ್ದು. ಅಲ್ಲಿ ಹೋಗಿ ಒಂದು ಎಗ್ ರೈಸು ಒಂದು ಟೀ ತಿಂದ್ಕೊಂಡು ನಾನು ಬಿಟ್ಟೆ ಅಲ್ಲಿಂದ. ಹೊಸದುರ್ಗ ಕಡೂರು ಹೋಗೋದು, ಹೊಸದುರ್ಗ ಬಾಣಾವರ, ಆಮೇಲೆ ಜಾವಗಲ್ಲು, ಹಂಗಾಗಿ ನೇರ ಬೇಳೂರು, ಹಳೆಬೀಡು ಬೇಳೂರು, ಬೇಳೂರಿಂದ ಸಕಲೇಶ್ಪುರ, ಹಂಗಾಗಿ ಹೋಗೋಣ ಅಂತಲ್ಲಿ ಈ ರೋಡ್ ತಗೊಂಡೆ. ಪಾರ್ಟಿ ಫೋನ್ ಮೇಲೆ ಫೋನ್ ಮಾಡ್ತವ್ರೆ, ಸಾಯಂಕಾಲ 5 ಗಂಟೆಗೆ ಮುಟ್ಬೋದಾ ಅಂತ ಹೇಳಿ. ನೋಡೋಣ, ಆದಷ್ಟು ಟ್ರೈ ಮಾಡೋಣ.
ಇದು ಹುಲಿಯಾರಿಂದ ಭಾನುವಾರ ಬರುವಂಥ ರೋಡು ನೋಡಿ ಯಾವ ಥರ ಇದೆ. ನಾನು ಯಾವಾಗಲೂ ಹಾಸನದ ಮೇಲೆ ಹೋಗ್ತಿದ್ದೆ, ಹಗಲೊತ್ತು ಹೋಗಲ್ಲ, ಯಾಕಂದರೆ ಟ್ರಾಫಿಕ್ಕು ಇದೆಲ್ಲ ಇರುತ್ತೆ. ಹಂಗಾಗಿ ಈ ರೂಟಲ್ಲಿ ಬರ್ತೀನಿ. ಒಂದ್ಸಲ ಈ ರೂಟಲ್ಲಿ ಬರ್ತೀನಿ, ಒಂದ್ಸಲ ಹಾಸನ ಮೇಲೆ ಹೋಗ್ತೀನಿ. Hassan top and top highway, ಇದು ಸಿಂಗಲ್ ರೋಡು, ಅದು ಸ್ವಲ್ಪ ಚೆನ್ನಾಗಿದೆ. ಸ್ವಲ್ಪ ಮುಂದಕ್ಕೆ ಹೋದರೆ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ಹಗಲೊತ್ತು ಅಲ್ಲಿ ಹೋದರೆ ತುಂಬ ಕಷ್ಟ ಆಗುತ್ತೆ ಅಂತೇಳಿ ಭಾನುವಾರ ಬೇಲೂರು, ಹಂಗೇನೆ ಸಕಲೇಶ್ಪುರ, ಆಮೇಲೆ ಗೊತ್ತಲ್ಲ ಶಿರಾಡಿ ಘಾಟಿ, ಮಂಗಳೂರು. ಡ್ರ್ಯಾಗನ್ ಫ್ರೂಟ್ ಇದು ನೋಡಿ ಅಂತ ಕಾಣ್ತಾ ಇದೆಯಾ? ಫುಲ್ ಡ್ರ್ಯಾಗನ್ ಫ್ರೂಟ್, ಅಷ್ಟು ಚಂದ ಅಲ್ಲ ಡ್ರ್ಯಾಗನ್ ಫ್ರೂಟು. ಏನೋ ಗಂಟ್ಲೇನೋ ಇಟ್ಕೊಂಡಂಗೆ ಆಗಿದೆ, ಏನು ಮಾತಾಡ್ಬೇಕಾದ್ರೆ ಕೆಮ್ಮು ಬರುತ್ತೆ ನೋಡಿ. ನಾನು ಹೇಳಿಲ್ವಾ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ ಅಂತೇಳಿ. ನೋಡಿ ಯಪ್ಪ. ನಿನ್ನೆ ರಾತ್ರಿ ಒಂದು ಗಂಟೆ ಒಂದು 3, 3:15 ಏನೋ ಆಗಿದೆ. ನಾನು ಹಾಸನ ಪಾಸ್ ಮಾಡಿಬಿಟ್ಟು ನಿದ್ದೆ ಮಾಡೋಣ, ಒಂದು 5 ಗಂಟೆ ಹಾಸನ ಪಾಸ್ ಆಗ್ಬೋದು, ಆ ನಂತರ ನಿದ್ದೆ ಮಾಡೋಣ ಅಂತೇಳಿ ಹಿರಿಯೂರಿಂದ ಒಂದು ಟೀ ಕುಡ್ಕೊಂಡು ಆಮೇಲೆ ಊಟನೂ ಮಾಡಿರಲಿಲ್ಲ, ಅಲ್ಲಿ ಊಟ ಮಾಡಿ ಬಿಟ್ಟೆ. ಅರ್ಧ ಬರ್ಬೇಕಾದ್ರೆ ನಿದ್ದೆ ತುಂಬಾ ಬಂತು, ಅಂದರೆ ಗಾಡಿ ಎಲ್ಲ ಸೈಡ್ ಹೋಗೋಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಹಿರಿಯೂರ ಹತ್ರ, ಹುಲಿಯಾರ ಹತ್ರ ಗಾಡಿ ಸೈಡ್ಗೆ ಆಡ್ಬಿಟ್ಟೆ, ನಿದ್ದೆ ಮಾಡಿದೆ. ಯಾಕಂದರೆ ನಿದ್ದೆ ಬಂದಾಗ ಖಂಡಿತವಾಗಿ ಗಾಡಿ ಯಾರು ಓಡ್ಸೋಕೆ ಹೋಗ್ಬೇಡಿ, ತುಂಬಾ ಡೇಂಜರು. ಅದು ನನಗೆ ನಿನ್ನೊಂದು ಅನುಭವ ಆಯಿತು. ಏನೋ ದೇವ್ರ ಪುಣ್ಯ ಅಂತ ಹೇಳ್ಬೋದು, ನನ್ನ ಮಕ್ಕಳ ಭಾಗ್ಯನ ಗೊತ್ತಿಲ್ಲ. ಜಸ್ಟ್ ಮಿಸ್ಸು, ಗಾಡಿ ಫುಲ್ ಸೈಡ್ ಹೋಗಿತ್ತು. ಆನಂತರ ತುಂಬಾ ಭಯ ಆಯಿತು. ಗಾಡಿ ಸೈಡ್ ಆಗ್ಬಿಟ್ಟೆ, ನಿದ್ದೆ ಮಾಡಿದೆ ಆರಾಮಾಗಿ ನಿದ್ದೆ. 2 ಗಂಟೆ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ನಿದ್ದೆ ಮಾಡಿ ಬೆಳಿಗ್ಗೆ ಜಾವ ಒಂದು 7:30 8 ಗಂಟೆ ಅಷ್ಟಿಗೆ ಬಿಟ್ಟೆ. ಭಯದಲ್ಲಿ ಹೋಗಿ ನಿದ್ದೆ ಮಾಡಿರೋದು. ಸಂತೆ ಆಗಿರಬೇಕು, ಎಲ್ಲ ತರಕಾರಿ ವ್ಯಾಪಾರಸ್ಥರು ಹಾಗೇನೆ ಎಲ್ಲ ನೋಡಿ ಕಾಣ್ತಾ ಇದೆಯಾ. ತೆಂಗಿನಕಾಯಿ ಚಿಪ್ಪು. ಭಾನುವಾರದವರು ಯಾರಾದರೂ ನನ್ನ ವಿಡಿಯೋನ ನೋಡ್ತಿದ್ರೆ ಕಮೆಂಟ್ ಹಾಕಿ. ನೋಡಿ ಇಲ್ಲಿ ಹೂವಿನ ಮಾರ್ಕೆಟ್, ಭಾನುವಾರ ಹೂವಿನ ಮಾರ್ಕೆಟ್ ನೋಡಿ ಕಾಣ್ತಾ ಇದೆಯಾ. ಫುಲ್ ಹೂವು ಯಾವ ಥರ ಇಟ್ಟಿದ್ದಾರೆ ನೋಡಿ, ಸಖತ್ತಾಗಿದೆಯಲ್ಲ. ಭಾನುವಾರದಿಂದ ನೇರವಾಗಿ ಬೇಳೂರು ಕಡೆ ಹೋಗುತ್ತೆ ಇದು. ಇದು ಜಾವಗಲ್ ನಂದಿನಿ ಹಾಲಿನ ಗಾಡಿ ಮುಂದ್ಗಡೆ ಹೋಗ್ತಾ ಇದೆ ನೋಡಿ, ಇದು ಜಾವಗಲ್. ಮತ್ತೆ ಬೇಳೂರು ರಥ ಬೀದಿ, ಇದು ಬೇಳೂರು ಜಂಕ್ಷನ್. ನಾವೆಲ್ಲ ಹೋಗೋದು ಬೇಳೂರು ಜಂಕ್ಷನ್.
ಯಾವ ಥರ ಕಾಣ್ತಾ ಇದೆ ನೋಡಿ ಬೇಲೂರು ಜಂಕ್ಷನ್. ಮತ್ತೆ ಅಲ್ಲಿಂದ ಲೆಫ್ಟಿಗೆ ತಗೊಳ್ಳೋದು ಸಕಲೇಶ್ಪುರಕ್ಕೆ ಹೋಗೋಕ್ಕೆ. ಅರಳ್ಳಿ, ಬಿಕ್ಕೋಡು, ಸಕಲೇಶ್ಪುರ ಆರು. ಈ ಸರ್ಕಲಿಂದ ಲೆಫ್ಟಿಗೆ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ದಾರಿ, KSRTC bus stand. ನೋಡಿ, ಫೋನಲ್ಲಿ ಮಾತಾಡ್ಕೊಂಡು ಬೈಕಲ್ಲಿ ಬರೋದು, ಏನು ಮಾಡೋಕ್ಕಾಗುತ್ತೆ. ಅಲ್ಲಿ ಬೇಲೂರು ನೋಡಿ, ವಾವ್ ಸೂಪರ್ ಇದೆಯಲ್ಲ. ಮೊದಲೆಲ್ಲ ಹೋಗಿದ್ದೆ ಅಲ್ಲಿಗೆ, ಇವಾಗ ಗಾಡಿಯಲ್ಲಿ ಬಂದು ಹೋಗೋಕ್ಕಾಗಲ್ಲ. ಟೂರಿಸ್ಟ್ ಪ್ಲೇಸ್ ಅದು ಬೇಲೂರು ದೇವಸ್ಥಾನ. ತುಂಬಾ ಕಲ್ಲಲ್ಲಿ ಕೆತ್ತಿರೋಂಥ ವಿಗ್ರಹಗಳು, ಪುರಾತನವಾದಂಥ ವಸ್ತುಗಳು ಎಲ್ಲ ಇದೆ ಅಲ್ಲಿ. ನೋಡೋಕ್ಕೆ ನನ್ನ ವೈಬ್ ಬೇರೆ. ಬೇಲೂರು ಹಳೆಬೀಡು ಅಂದರೆ ಅದೇ ಥರ. ಎಂಥ ವಾತಾವರಣ ಅಲ್ಲ, ಕೋಲ್ಡ್ ಕೋಲ್ಡ್ ಇದೆ ನೋಡಿ. ಅಕ್ಕಪಕ್ಕದಲ್ಲಿ ಮರಗಿಡಗಳು, ಕಾಫಿ ತೋಟ, ಅಡಿಕೆ ತೋಟ ಎಲ್ಲ ನೋಡಬೇಕಾದ್ರೆ ಖುಷಿ ಖುಷಿ ಆಗುತ್ತೆ. ಸಕಲೇಶ್ಪುರ ಸಿಟಿ, ಸಕಲೇಶ್ಪುರ ಸಿಟಿ. ಅಯ್ಯಯ್ಯೋ, ಬೈಕು ಹೆಂಗೆ ಬಂದ, ಯಾಕೆ ಹಿಂಗೆ ಬರ್ತಾರ ದೇವರಿಗೆ. Just miss. Two ವೀಲರ್ನವ್ರು ಬರಬೇಕಾದ್ರೆ ಭಯಾನೇ ಆಗುತ್ತೆ. ಅಯ್ಯ, ಅಲ್ಲಿ ಜಸ್ಟ್ ಇವಾಗ ಕಾರು ಮತ್ತು ರಿಕ್ಷಾದ ಮಧ್ಯ ಮುಖಾಮುಖಿ ಆಗ್ತಾ ಇತ್ತು. ಕಾರವನ ಮುಂಜಾಗ್ರತೆಯಿಂದ ಏನಾಗಿಲ್ಲ. ಈ ಸಿಟಿಗಳಲ್ಲಿ ಇದೇ ಸಮಸ್ಯೆ, ಎಲ್ಲಿಂದ ಯಾರು ಬರ್ತಾರೆ ಅಂತ ಗೊತ್ತಾಗಲ್ಲ. ಶಿರಾಡಿ ಘಾಟ್ ಇಳಿಯಕ್ಕೆ ಸ್ಟಾರ್ಟ್ ಆಯಿತು. ಶಿರಾಡಿ ಘಾಟ್ ಹೋಗೋದು ದೋನ್ಗಲ್, ದೋನ್ಗಲ್ ಹತ್ರ ಇದ್ದೀನಿ ಇವಾಗ. ದೋಣಿಗಲ್ ಎಲ್ಲೊಂಚೂರು ರೋಡ್ ಕೆಲಸ ಬಾಕಿ ಇದೆ ನೋಡಿ. ಘಾಟಿ ಸೆಕ್ಷನಲ್ಲಿ ಸ್ವಲ್ಪ ಸ್ವಲ್ಪ ಅಂದ್ರೆ ಒಂದು ಅರ್ಧ ಅರ್ಧ ಅಲ್ಲಲ್ಲಿ ಬಾಕಿ ಇದೆ. ಅದೊಂದು ಪೂರ್ತಿ ಆದರೆ ಆರಾಮಾಗಿ ಹೋಗ್ಬೋದು. ಇವತ್ತು ಫುಲ್ಲು ಟೂರಿಸ್ಟ್ಗಳಿದ್ದಾರೆ, ಜನವೋ ಜನ ಅಂಗಡಿಗಳಲ್ಲಿ. ಐರಾವತ, ಓ ರಾಜಹಂಸ. ಈ ಥರ ರೋಡಲ್ಲಿ ಗಾಡಿ ಇಟ್ಟರೆ ಮತ್ತೆ ರಾಜಹಂಸ ಬರ್ದು ಏನು ಮಾಡಿ. ಲೋಡ್ ಇದೆ ನೋಡಿ, ಟರ್ನಿಂಗಲ್ಲಿ ನಿಧಾನಕ್ಕೆ ಹೋಗ್ಬೇಕಾಗತ್ತೆ. ಹೈಟ್ ಇದೆಯಲ್ಲ ಲೋಡು, ಹೈಟ್ ಲೋಡ್ ಇದ್ದರೆ ವಾಲತ್ತೆ ಗಾಡಿ, ಅದಕ್ಕೋಸ್ಕರ ಎಷ್ಟು ಹೈಟ್, ತುಂಬಾ ಹೈಟ್ ಇದೆ ಇದು. ನನಗೆ ಹೋಗ್ಬೋದಾ ಗಾಡಿ ಬಂದು ಏನು ಲೋಡ್ ಗೊತ್ತಿಲ್ಲ. ಪಾಪ ತುಂಬಾ ಕಷ್ಟಪಟ್ಟು ಹೋಗ್ತಿದ್ದೆ, ಟರ್ನಿಂಗ್ ಜಾಸ್ತಿ ಅಲ್ಲ, ಹಂಗಾಗಿ ಅಷ್ಟು ಹೈಟ್ ಲೋಡ್ ಇದ್ದರೆ ತುಂಬಾ ಕಷ್ಟ ಆಗುತ್ತೆ ಹೋಗೋಕ್ಕೆ. ಈ ಥರ ಟರ್ನಲ್ಲೆಲ್ಲ ನಿಧಾನಕ್ಕೆ ಹೋಗ್ಬೇಕಾಗತ್ತೆ.
ಫ್ಲವರ್ ಶೋ ಸ್ಟ್ಯಾಂಡ್, ಅದರ ಫ್ಲವರ್ ಶೋ ಸ್ಟ್ಯಾಂಡ್ ಇಟ್ಟಿದ್ದಾರೆ ನೋಡಿ, ಸಖತ್ತಾಗಿದೆ. ನನ್ನ ನೈಟ್ ಕಾಫಿ ಕುಡಿ ಅಂತ ನಿಸರ್ಗ ಪಾಸಾಗಿ ಮುಂದಕ್ಕೆ ಹೋಗೋಣ. ಇಲ್ಲೆಲ್ಲಾದರೂ ನಾಷ್ಟ ಮಾಡೋಣ ಅಂದ್ಕೊಂಡಿದ್ದೀನಿ, ಆದರೆ ನನ್ನ ಸ್ನೇಹಿತ ಒಬ್ಬ ಹೇಳಿದ, ಅಲ್ಲಿ ಕೆಳಗಡೆ K19 ಅಂತ ಹೇಳಿ ಒಂದು ಹೋಟೆಲ್ ಇದೆ, ಸಖತ್ತಾಗಿರುತ್ತೆ ಫುಡ್ಡು, ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳಿ. ನೋಡೋಣ ಅಲ್ಲಿ ಹೋಗಿ ಇವತ್ತು. ನನ್ನ ಸ್ನೇಹಿತ ಹೇಳ್ತಾ ಇದ್ದ, ಅಲ್ಲಿ ನಾಷ್ಟ ಮಾಡಬೇಕು, ಒಳ್ಳೇದಾಗತ್ತೆ, ಒಳ್ಳೆ ರೀತಿ ಹೆಸರು ಇದೆ ಅಂತೇಳಿ. ನೋಡೋಣ ಹೆಂಗಿದೆ ಅಂತ ಹೇಳಿ. ಇವತ್ತು ಅಲ್ಲಿಗೆ ಹೋಗೋಣ. ಪಕ್ಕದ ಹೋಗ್ತಾ ಆ್ಯಪ್ಲ ಬಂತು, ಅಲ್ಲೋಗಿ ಊಟ ಮಾಡೋಣ. ಊಟನೋ ನಾಷ್ಟನೋ ಏನಿದೆ ನೋಡೋಣ ಫಸ್ಟ್. ತುಂಬಾ ಹೊಟ್ಟೆ ಹಸ್ತಾ ಇದೆ. ಪಾರ್ಟಿ ಬೇರೆ 5 ಗಂಟೆ ಬರಬೇಕು ಅಂತ ಹೇಳಿದಾರೆ. ನೋಡುವ, 5 ಗಂಟೆ ಒಳಗಡೆ ರೀಚ್ ಆಗಬೇಕು. 5 ಗಂಟೆ ಅಲ್ಲೊಂದು 4 ಗಂಟೆಗೆಲ್ಲ ರೀಚ್ ಆಗ್ಬೋದು. ಇವತ್ತೇ ಖಾಲಿ ಮಾಡ್ತಾರೆ ಅಂತ ಹೇಳಿದಾರೆ. ಖಾಲಿ ಮಾಡಿದ್ರೆ ಒಳ್ಳೇದು. ನಾಳೆ ಯಾವುದಾದ್ರು ಹೊಸ ಲೋಡ್ ನೀರು ನೀರು ಹಾಕ್ತಾರೆ. ಅಯ್ಯಯ್ಯ ಅಯ್ಯಯ್ಯ, ಎಲ್ಲಿಗಣ, ಯಾಕಣ ಹೆಂಗೆ ಬರ್ತೀಯಾ? ಓ, K19 ಇಲ್ಲಿ ನೋಡಿ, ಇದು K19 hotel. K19 hotel ಹೇಳ್ತು ನೋಡಿ, Indian KA19 restaurant. ನಿಲ್ಸೋಣ. ಬೇಕಾದಷ್ಟು ಜಾಗಗಳಿವೆ ಗಾಡಿ ನಿಲ್ಸೋಕ್ಕೆ. ಪ್ಲೇಸ್ ಚೆನ್ನಾಗಿದೆ ಅಲ್ಲ, ಗಾಡಿ ನಿಲ್ಸೋಕ್ಕೂ ಎಲ್ಲದಕ್ಕೂ ಪ್ಲೇಸ್ ಚೆನ್ನಾಗಿದೆ. ಹೋಟೆಲ್ ಒಳಗಡೆ ಬಂದೆ. ಹಾಂ, ತಿಂಡಿ ಏನಿದೆನಾ?
ಕಲ್ತಪ್ಪ, ಇಡ್ಲಿ, ಚಿಕನ್ ಸುಕ್ಕ, ಪುಳಿಮುಂಚಿ, ಮುಟ್ಟೆಗಸಿ, ಚಿಕನ್ ಸೇರುವ.
ತಿಂಡಿ rice, white rice, Boil rice, white rice ಎರಡು ಇದೆ.
Boil rice, white rice. ಎರಡಿದೆ.
ಓಕೆ ಓಕೆ, ನನಗೆ ಸೇಮಿಗೆ ಮತ್ತು ಚಿಕನ್ ಪುಳಿ ಮುಂಚಿ ಕೊಡಿ.
ಪುಳಿಮುಂಚಿ.
ಇದು ಸೇಮಿಗೆ ಮತ್ತು ಚಿಕನ್ ಪುಳಿ ಮುಂಚಿ. ಊಟ ಎಲ್ಲ ಮಾಡಿ ನಾನು ಹೊರಟೆ. ಊಟ ಮಾತ್ರ ಸಖತ್ತಾಗಿತ್ತು, ಒಳ್ಳೆ ಟೇಸ್ಟ್ ಆಗಿತ್ತು. ತುಂಬ ದಿವಸ ಆಯಿತು ಈ ಹೈದ್ರಾಬಾದ್ ಹೋಗಿ ಈ ಕಡೆ ಬರಬೇಕು. ಊಟ ಕರೆಕ್ಟ್ ಆಗಬೇಕಂದ್ರೆ ನಮ್ಗೆ ಈ ಕಡೆ ಬರಬೇಕು. ಮಾರ್ನಹಳ್ಳಿ ಬಂದು K19ನಲ್ಲಿ ಮಾಡಿದೆ, ಟೇಸ್ಟ್ ಆಗಿತ್ತು ಮಾತ್ರ, ಚೀಪ್ ಆ್ಯಂಡ್ ಬೆಸ್ಟ್. ಮತ್ತೊಂದು ವಿಷಯ, 24 ಗಂಟೆ ಓಪನ್ ಇದೆ ಅದು. ಯಾವಾಗ ಯಾವ ಮಧ್ಯರಾತ್ರಿಯಲ್ಲಿ ಬಂದರೂ ನಿಮ್ಗೆ ಹೊಟ್ಟೆಗಿಲ್ಲ ಅಂತ ಹೇಳೋಕ್ಕಿಲ್ಲ. 24 ಗಂಟೆ ಓಪನ್ ಇದೆ ಅಲ್ಲಿ.
ಚಿಕನ್ ಪುಳಿ ಮುಂಚಿ ಮಾತ್ರ ನಾವು ಮನೆಯಲ್ಲಿ ತಿಂತೀವಲ್ಲ ಅದೇ ಟೇಸ್ಟು ಸಖತ್ತಾಗಿತ್ತು. ಯಾಕಂದರೆ ಡ್ರೈವರ್ಗಳಿಗೆ ಅಂದರೆ ಒಳ್ಳೆ ಫುಡ್ ಬೇಕು, ಅಂದರೆ ಸಿಂಪಲ್ ಆದರೂ ಒಳ್ಳೆ ಫುಡ್ ಬೇಕು. ಓಕೆ, K19 pass ಅಂದರೆ ಒಂದು ಬೇರೆ ಲೆವೆಲು ಫುಡ್ಡೆಲ್ಲ, ಫುಡ್ ಆಗಿರ್ಬೋದು, ಅಲ್ಲಿ ವರ್ಕ್ ಮಾಡೋರಂತ ಆಗಿರ್ಬೋದು. ಅವರು ಆಲ್ರೆಡಿ ಡ್ರೈವರ್ ಆಗಿದ್ದವರಂತೆ, ಇವಾಗ ಡ್ರೈವಿಂಗ್ ಫೀಲ್ಡ್ ಬಿಟ್ಟು ಒಂದು ಸಣ್ಣದಾಗಿ ಒಂದು ಹೋಟೆಲ್ ಮಾಡೋರೆ. ಒಂದ್ಸಲ ವಿಸಿಟ್ ಮಾಡಿ ಎಲ್ಲರೂ, ನೋಡೋಣ, ನಿಮಗೂ ಖುಷಿ ಆಗತ್ತೆ ಅಂತ ಅನ್ಸ್ಕೊಳ್ತೀನಿ. ಈ ನಮ್ಮ ಶಿರಾಡಿ ಘಾಟ್ ಸೆಕ್ಷನು ನೋಡ್ಕೊಂಡು ಹೋಗೋದು ಯಾವ ಥರ ಇದೆ ನೋಡಿ. ಮಧ್ಯಾಹ್ನ ಹೊತ್ತಿಗೆ ಗಾಡಿಗಳು ಕಮ್ಮಿ ಆಯಿತು. ಮಧ್ಯಾಹ್ನ ಹೊತ್ತಿಗೆ ಮಾತ್ರ ಗಾಡಿಗಳು ಕಮ್ಮಿ ಆದರೆ ಬಿಸಿಲು ಏಟು ಮಾತ್ರ ಸಖತ್ತಾಗಿದೆ.
ವಿಡಿಯೋ ನೋಡ್ತಾ ಇರೋರು ಕಮೆಂಟ್ ಹಾಕಿ ಎಲ್ಲಿಂದ ಅಂತೇಳಿ, ಯಾವ ಊರು ಅಂತೇಳಿ. ಯಾಕಂದರೆ ಆ ಕಡೆ ಬಂದರೆ ನಿಮಗೊಂದು ಹಾಯ್ ಅಂತ ವೀಡಿಯೋದಲ್ಲಾದರೂ ಹೇಳ್ಬೋದಲ್ಲ, ಅದಕ್ಕೋಸ್ಕರ ಯಾವ ಊರು ಎಲ್ಲಿದ್ದು ಅಂತೇಳಿ ಕಮೆಂಟ್ ಹಾಕ್ತಾಯಿರಿ. ಯಾಕಪ್ಪ ವೀಡಿಯೋ ಸ್ಪೀಡಾಗಿ ಮಾಡೋನೆ ಅಂತ ಅನ್ಸ್ಕೊಳ್ಬೇಡಿ, ಯಾಕಂದರೆ ಘಾಟ್ ಸೆಕ್ಷನ್ ನಿಮ್ಗೆ ತೋರ್ಸೋಣ ಅಂತೇಳಿ ವೀಡಿಯೋ ಮಾಡಿದ್ದೀನಿ ಸ್ವಲ್ಪ ಸ್ಪೀಡಾಗಿ. ನಿಮ್ಗೆ ತೋರ್ಸೋದು ನನಗೆ ಖುಷಿ, ನಿಮ್ಗೆ ಖುಷಿ ಆದರೆ ಒಂದು ಕಮೆಂಟ್, ಒಂದು ಲೈಕ್, ಶೇರು.
ನೋಡಿ ಇಲ್ಲೊಂದು ಗಾಡಿ ಕೆಟ್ಟೋಗಿದೆ ಪಾಪ. ಇಲ್ಲಿ ನೋಡಿ ಯಾವ ಥರ ಆಗಿದೆ ಗಾಡಿ. ಆಯಿಲೆಲ್ಲ ಲೀಕ್ ಆಗಿದೆ, ಏನು ಗೊತ್ತಿಲ್ಲ. TN ಗಾಡಿ ಅವ್ರದ್ದೇ ಆಗಿರ್ಬೋದು ಕಂಪನಿ. ಇನ್ನೊಂದು ಗಾಡಿಯಲ್ಲಿ ನಿಂತಿದೆ.
ಲಾರಿ ಅವ್ರು ಎಲ್ಲಿ ಸ್ನಾನ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಕೇಳ್ತಾ ಇರ್ತೀರಲ್ಲ, ನೋಡಿ ಇಂಥ ಜಾಗದಲ್ಲಿ ನೀರು ಬರುತ್ತಲ್ಲ ನೋಡಿ, ಗಾಡಿಯೆಲ್ಲ ನಿಲ್ಲಿಸಿದಿಲ್ಲ, ಇಂಥ ಜಾಗದಲ್ಲಿ ಗಾಡಿ ಸೈಡ್ ಹಾಕ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಹೋಗೋದು. ಶುದ್ಧ ನೀರು, ಆರಾಮಾಗಿ ಸ್ನಾನ ಮಾಡ್ಬೋದು. ನೋಡಿ ಇಲ್ಲಿ ಬೆಟ್ಟದಿಂದ ನೀರು ಬರೋ ಥರ ಬರ್ತಾ ಇದೆ ನೋಡಿ. ಅಲ್ಲಿ ಸೆಲ್ಫಿ ತೆಗಿಯೋಕೆ ಮೇಲೆಲ್ಲ ಹೋಗ್ಬಿಟ್ಟು ಫೋಟೋ ಸೆಲ್ಫಿ ಎಲ್ಲ ತೆಗಿತಾ ಇರ್ತಾರೆ ನೋಡಿ.
ಘಾಟಿ ಸೆಕ್ಷನ್ ಎಂಡ್ ಆಯಿತು ಇಲ್ಲಿಗೆ. ಈ ದೇವಸ್ಥಾನದ ಹತ್ರಗೆ ಘಾಟ್ ಸೆಕ್ಷನ್ ಮುಗಿಯಿತು. ಓ ಮಾವಿನಕಾಯಿ, ಮಾವಿನಕಾಯಿ, ಪೈನಾಪಲು ಎಲ್ಲ ಇಲ್ಲಿ ಉಪ್ಪು ನೀರಲ್ಲಿ ಹಾಕಿರ್ತಾರೆ. ತಿನ್ನೋಕೆ ಒಂದು ಟೇಸ್ಟೇ ಬೇರೆ, ಕೇರಳ ಸ್ಟೈಲ್. ಇಲ್ಲಿ ಲಾರಿಯವರೆಲ್ಲ ರೆಸ್ಟ್ ತಗೊಳ್ತಾರೆ ಇಲ್ಲಿ, ಯಾಕಂದರೆ ಮೇಲ್ಗಡೆ ಘಾಟಿ ಇಳಿಸಿ ಬಂದಾಗ ಹೀಟಾಗಿರುತ್ತೆ ಗಾಡಿ. ಅದಕ್ಕೆ ಇಲ್ಲಿ ರೆಸ್ಟ್ ತೆಗೆದು ಆಮೇಲೆ ಆರಾಮಾಗಿ ಹೋಗ್ತಾರೆ. ಅಂದರೆ ಯಾವುದು ಇವಾಗ ಹೋದರೆ ಅನ್ಲೋಡ್ ಆಗಲ್ಲ, ಸುಮ್ಮನೆ ಹೋಗಿ ವೇಸ್ಟ್ ಅಲ್ಲ. ಅದಕ್ಕೋಸ್ಕರ ಈ ಬಿಸಿಲಲ್ಲಿ ಹೋಗೋದು ಬೇಡ ಅಂತ ಹೇಳಿ ಎಲ್ಲರೂ ರೆಸ್ಟ್ ತಗೊಂಡು ಹೋಗ್ತಾರೆ. ನಮ್ಮದು ಮಾತ್ರ ಅನ್ಲೋಡ್ ಇದೆ, 5 ಗಂಟೆ ಒಳಗಡೆ ಮುಟ್ಟಿದ್ರೆ ಅನ್ಲೋಡ್ ಮಾಡ್ತಾರೆ ಅಂತ ಹೇಳಿದ್ರು. ಇವಾಗ ಗಂಟೆ 1:30, 1:30 ಆದರೆ 4:30ಗೆ ಮುಟ್ಬೋದು ಅಂತ ನನ್ನೊಂದು ಅನಿಸಿಕೆ. ನೋಡುವ, ಆದಷ್ಟು ಬೇಗ ಹೋಗೋಣ, ಇನ್ನೆಲ್ಲೂ ಸ್ಟಾಪ್ ಕೊಡೋದು ಬೇಡ. ಇದು ಮಾಣಿ, ಮಾಣಿ ಪಾಸ್ ಆಗಿಬಿಟ್ಟು ನೇರವಾಗಿ ಹೋಗ್ಬೇಕು ಮಂಗಳೂರಿಗೆ. ಪಾರ್ಟಿ ಬೇರೆ ಕಾಯ್ತಾ ಇದ್ದಾರೆ, ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ್ ಮಾಡ್ತಾರೆ. ಇವತ್ತೇ ಅನ್ಲೋಡ್ ಮಾಡ್ಕೊಡ್ತೀನಿ ಬಾಬಾ ಅಂತೇಳಿ. ಹಂಗಾಗಿ ನೇರವಾಗಿ ಹೊರಟೆ. ಯಾವುದು ಮೂವಿ ಶೂಟಿಂಗ್ ನಡೀತಾ ಉಂಟು, ಯಾವುದು ಗೊತ್ತಿಲ್ಲ, ಯಾವುದೋ ಒಂದು ಮೂವಿ ಶೂಟಿಂಗ್. ಫುಲ್ ಗಾಡಿ ಎಲ್ಲ ನಿಂತಿದೆ. ಇದು ಪರಂಗಿಪೇಟೆ, ಪರಂಗಿಪೇಟೆ ಹತ್ರ ಮುಟ್ತಾ ಬಂದೆ. ಇನ್ನು ಮಂಗಳೂರಿಗೆ 15 ಕಿಲೋಮೀಟರ್ ಇದೆ. ಅನ್ಲೋಡಿಂಗ್ ಪಾಯಿಂಟಿಗೆ ಒಂದು 25 ಇರ್ಬೋದು, 25 ಕಿಲೋಮೀಟರ್ ಹೋಗ್ಬೇಕಿನ್ನು. ಏನು ವಾರ ನೋಡ್ಕೊಂಡು ಹೋಗ್ತಾರೆ, ಇವೆಲ್ಲ ಹೋಯ್ತು. ಇದು ಪುತ್ತೂರಿಂದ ಸ್ಟೇಟ್ ಬ್ಯಾಂಕಿಗೆ, ನಮ್ಮೂರಿಂದ ಪುತ್ತೂರಿಂದ ಮಂಗಳೂರಿಗೆ ಹೋಗ್ತಾ ಇರುವಂಥ ಬಸ್ KSRTC. KSRTC ಅದು ಫಾಸ್ಟಾಗಿ ಹೇಳುವಾಗ KSRTC ಅಂತ. ಬರೀ ಚೇಸನ್ನು ಟೋಯಿಂಗ್ ಮಾಡ್ಕೊಂಡು ಹೋಗ್ತಿದ್ದಾರೆ. ನಾನು ಅನ್ಕೊಂಡಿದ್ದೀನಿ ಏನಪ್ಪ ಈ ಥರದ ಗಾಡಿ ಅಂತ ಹೇಳಿ. ನೋಡಬೇಕಾದ್ರೆ ಬರೀ ಚೇಸನ್ನು ಟೋಯಿಂಗ್ ಮಾಡ್ಕೊಂಡು ಹೋಗ್ತಾ ಇರೋದು. ಯಾವ್ದು ಚೇಸ್ ಇದು ಗೊತ್ತಾಗ್ತಾ ಇಲ್ಲ. 6L ಗಾಡಿ ಮಾತ್ರ. ತೂಕ ಮಾಡಿ ಆಯಿತು, ಹೊರಟೆ. ನೋಡೋಣ, ಅಲ್ಲಿ ಅನ್ಲೋಡ್ ಪಾಯಿಂಟಿಗೆ ಹೋಗೋಣ. ಇಲ್ಲೇ ಗೋಡನ್ ಅಂತ ಹೇಳಿದ್ರು, ನೋಡೋಣ, ಇಲ್ಲೇ ಗೋಡನ್ಗೆ ಹೋಗೋಣ. ಇಲ್ಲ ಹತ್ರದಲ್ಲಿ ಗೋಡನ್, ಇಲ್ಲೇ ಗೋಡನ. ಅಣ್ಣ, ಗೊಬ್ಬರ ಗೋಡನ್, ಗೊಬ್ಬರ ಗೋಡನ್. ಅನ್ಲೋಡ್ ಜಾಗ ಇಲ್ಲಿ ಕೆಳಗೆ ಹೋಗ್ಬೇಕಂತೆ, ನೋಡ. ಇಲ್ಲಿ ನೇರವಾಗಿ ಕೆಳಗೆ ಹೋಗೋಣ. ಇಲ್ಲೇ ಅನ್ಲೋಡ್ ಜಾಗ. ತಿಂತು ಅನ್ಲೋಡ್ ಪಾಯಿಂಟ್. ಮೂರು ಗೋಡನ್ ಇದೆ, ಮೂರು ಗೋಡನ್ ಇಳಿಸ್ಬೇಕು. ಹಂಗೇನೆ ನಮ್ಮ ಸುಳ್ಯದವ್ರ ಗಾಡಿ, ಇವರೇನೋ ಗೊಬ್ಬರ ತುಂಬಕ್ಕೆ ಬಂದಿದ್ದಾರಂತೆ, ಮಾತಾಡ್ಸೋಣ. ಏನಣ್ಣ ಸಮಾಚಾರ? ಆರಾಮ?
ಗಾಡಿ ಎಲ್ಲ ಅನ್ಲೋಡ್ ಆಯಿತು. ಓಡೋಡಿ ಬಂದದಕ್ಕೆ ಒಂದು ಪ್ರಯೋಜನ ಆಯಿತು, ಯಾಕಂದರೆ ಗಾಡಿ ಅನ್ಲೋಡ್ ಆಯಿತು. ಸಾಯಂಕಾಲ 5:30, 6, 5:30ಗೆ ಅನ್ಲೋಡ್ ಆಯಿತು. ನೆಕ್ಸ್ಟ್ ಲೋಡ್ ಎಲ್ಲಿಗೆ ಅಂತ ನೋಡೋಣ, ಎಲ್ಲಿಗೆ ಸಿಗತ್ತೆ ನೋಡೋಣ. ನಾಳೆ ಮಾಡಬೇಕೇನಾದರೂ ಲೋಡು. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.